ಪಾಂಡವಪುರ ಪಟ್ಟಣದ ಹೃದಯ ಭಾಗದಲ್ಲಿರುವ ಬಸವನಗುಡಿ ಬೀದಿಯಲ್ಲಿ ಹಾಡಹಗಲಲ್ಲೇ ರಾಜಾರೋಷವಾಗಿ ಗೋಹತ್ಯೆ ಮಾಡುತ್ತಿದ್ದ ಹಿನ್ನೆಲೆಯಲ್ಲಿ ಹಿಂದೂಪರ ಸಂಘಟನೆಗಳಾದ ಬಜರಂಗದಳ, ವಿಶ್ವ ಹಿಂದೂ ಪರಿಷತ್ ಹಾಗೂ ಇತರೆ ಸಂಘಟನಾ ಪದಾಧಿಕಾರಿಗಳು ಪೊಲೀಸರೊಂದಿಗೆ ದಾಳಿ ನಡೆಸಿದರು. ಈ ವೇಳೆ ಆರೋಪಿ ಸೈಮನ್ ಎಂ ಜೋಶಿ ಹಾಗೂ ಇತರರು ತಮ್ಮ ಸ್ವಂತ ನಿವಾಸದಲ್ಲಿ ಗೋಹತ್ಯೆ ನಿಷೇಧವನ್ನು ಲೆಕ್ಕಿಸದೆ ವಿಶ್ವ ಹಾಲು ದಿನದಂದೇ ಗೋಮಾಂಸ ಮಾರಾಟ ಮಾಡುತ್ತಿದ್ದ ಆರೋಪಿಯನ್ನ ಪೊಲೀಸರಿಗೆ ಮಾಲು ಸಮೇತವಾಗಿ ಹಿಡಿದುಕೊಡುವಲ್ಲಿ ಯಶಸ್ವಿಯಾದರು. ಜೊತೆಗೆ ಪಾಂಡವಪುರ ಚಂದ್ರ ರಸ್ತೆಯಲ್ಲಿ ಇರುವ ಗೋದಾಮಿನಲ್ಲೂ ಕಟ್ಟಿಹಾಕಲಾಗಿದ್ದ ಗೋವುಗಳನ್ನು ರಕ್ಷಣೆ ಮಾಡಲಾಯಿತು. ತರುವಾಯ ಪಾಂಡವಪುರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಆರೋಪಿ ಸೈಮನ್ ಎಂ ಜೋಶಿ ಅವರನ್ನು ವಶಕ್ಕೆ ಪಡೆದುಕೊಂಡರು. ಬಜರಂಗ ದಳದ ಅಧ್ಯಕ್ಷ ಕಮರೇಶ್ ಮಾತನಾಡಿ, ಸೈಮನ್ ಎಂಬಾತ ಪಟ್ಟಣದ ಬಸವನಗುಡಿ ಬೀದಿಗಳಲ್ಲಿ ನಿರಂತರವಾಗಿ ಗೋವುಗಳ ಹತ್ಯೆ ಮಾಡುತ್ತಿದ್ದು, ಈ ಹಿಂದೆ ಪೊಲೀಸರಿಗೆ ಗೋಹತ್ಯೆ ಬಗ್ಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಪ್ರಯೋಜನವಾಗಿಲ್ಲ. ಪಾಂಡವಪುರದ ಕೆಲವು ಮಿಲಿಟರಿ ಹೋಟೆಲ್ ಹಾಗೂ ರಸ್ತೆ ಬದಿ ಅಂಗಡಿಗಳಲ್ಲಿ ಗೋಮಾಂಸ ಸರಬರಾಜು ಮತ್ತು ಮಾರಾಟ ಮಾಡುತ್ತಿರುವ ಬಗ್ಗೆ ಅನುಮಾನವಿದ್ದು, ಪೊಲೀಸರು ಗೋ ಹತ್ಯೆಯನ್ನು ತಕ್ಷಣ ನಿಲ್ಲಿಸಬೇಕು ಅಂತ ಒತ್ತಾಯಿಸಿದರು. ಪಾಂಡವಪುರದ ಪೊಲೀಸ್ ಠಾಣೆಯ ಕೂಗಳತೆ ದೂರದಲ್ಲಿ ಅಕ್ರಮವಾಗಿ ಸಾವಿರಾರು ಕೆಜಿ ಗೋಮಾಂಸ ಮಾರಾಟ ಮಾಡುತ್ತಿರುವುದು ಸಾವಿರಾರು ಜನರಿಗೆ ತಿಳಿದಿದ್ದು, ಬಹುತೇಕರು ಗೋಮಾಂಸ ಖರೀದಿ ಮಾಡುತ್ತಿದ್ದರೂ ಕೂಡ ಹತ್ತಿರವೇ ಇರುವ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡುವ ಪೊಲೀಸರಿಗೆ ಈ ವಿಷಯವೇ ಗೊತ್ತಿರಲಿಲ್ಲ. ಪಕ್ಕದಲ್ಲೇ ನಡೆಯುವ ಅಕ್ರಮ ಪತ್ತೆ ಮಾಡಲು ವಿಫಲರಾಗಿದ್ದಾರೆ. ಪೊಲೀಸ್ ಅಧಿಕಾರಿಗಳಿಗೆ ಹಿರಿಯ ಅಧಿಕಾರಿಗಳು ತನಿಖೆ ಮಾಡಬೇಕು. ಜನರು ಹಿಡಿದುಕೊಟ್ಟ ನಂತರ ಗೋಮಾಂಸ ಹಾಗೂ ಕತ್ತರಿಸಲು ತಂದಿದ್ದ ಜಾನುವಾರುಗಳನ್ನು ವಶಕ್ಕೆ ಪಡೆದು ಪ್ರಕರಣ ದಾಖಲು ಮಾಡಿಕೊಂಡಿದ್ದಾರೆ. ಗೋವುಗಳ ರಕ್ಷಣೆ ಮಾಡಿದವರಿಗೆ ಕೋಟಿ ನಮನಗಳು ಅಂತ ತಿಳಿಸಿದರು.
ಇಂದು ವಿಶ್ವ ಹಾಲು ದಿನ. ಇವತ್ತು ನಮ್ಮ ಪಾಂಡವಪುರದ ಬಸವನಗುಡಿ ಬೀದಿ ಬೀದಿಲಿ ಎಲ್ಲಮ್ಮನ ದೇವಸ್ಥಾನದ ಹಿಂಭಾಗ ಇಲ್ಲಿ ಒಬ್ಬರು ಸೈಮನ್ ಅಂತ ಭಾಳ ವರ್ಷಗಳಿಂದ ಇವ್ರನ್ನ ನಾವು ಒಂದು ಆಗಲೇ ಒಂದು ಮೊದಲು ಒಂದು ಎರಡು ಮೂರು ಸಾವಿರ ಹಿಡ್ಕೊಟ್ಟಿದ್ದೀವಿ. ಆದ್ರೂ ಇವರು ಮತ್ತೆ ಮತ್ತೆ ತಮ್ಮ ಚಾಳಿನ ಬಿಡದೆ ಯಾವಾಗಲೂ ಇವರು ಗೋವುಗಳನ್ನು ಹತ್ಯೆ ಮಾಡೋದು, ಕದ್ದಿರೋ ಗೋವುಗಳನ್ನ ತಂದು ಇಲ್ಲಿ ಹತ್ಯೆ ಮಾಡಿ ಮಾಂಸ ಮಾರಾಟ ಮಾಡೋದು ಎಲ್ಲನೂ ಮಾಡ್ತಾಯಿದ್ರು. ನಾವು ಪೊಲೀಸವ್ರಿಗೂ ಭಾಳ ಬಾರಿ ಮನವಿ ಕೊಟ್ಟಿದ್ವಿ, ಇಲ್ಲಿ ಈ ಥರ ನಡೀತಾ ಇದೆ ಅಂತ. ಪೊಲೀಸರ ಕೈಗೂ ಇವರು ಸಿಗ್ತಿರಲಿಲ್ಲ. ಇವತ್ತು ನಾವು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಮತ್ತು ಪಾಂಡವಪುರದ ಎಲ್ಲ ಹಿಂದೂ ಸಂಘಟನೆಗಳು ಒಟ್ಟಾಗಿ ಸೇರಿ ಪೊಲೀಸವ್ರನ್ನೂ ಜೊತೇಲಿ ಕರ್ಕೊಂಡು ಇಲ್ಲಿ ದಾಳಿ ಮಾಡಿದ್ವಿ. ಇಲ್ಲಿ ಈಗ ಯಾವುದೋ ಊರಿಂದ ಒಂದು ದೊಡ್ಡ ಬಸವ ಕತ್ತರಿಸಿರೋದು ಸಿಗಾಕೊಂಡಿದ್ದಾರೆ ಮಾಲ್ ಸಮೇತ. ಪೊಲೀಸವರು ನಮ್ಮ ಜೊತೆ ಇದ್ದಾರೆ. ಎಲ್ಲ ಸಂಘಟನೆಗಳು ಸೇರಿ ಪೊಲೀಸವ್ರನ್ನ ಜೊತೆಲಿ ಕರ್ಕೊಬಂದಿದ್ದಕ್ಕೆ ಇವರು ಸಿಗಾಕೊಂಡಿದ್ದಾರೆ. ಇವತ್ತು ಇವಾಗ ವಿಶ್ವ ಹಾಲು ದಿನದ ಹಾಲು ಕೊಡೋ ಹಸುಗಳನ್ನೇ ಕಡಿದು ಇವರು ಈ ಈ ಥರ ಮಾರಾಟ ಮಾಡ್ತಿದ್ದಾರೆ. ಆಮೇಲೆ ನಮ್ಮ ಪಾಂಡವಪುರದ ಕೆಲವು ಮಿಲ್ಟ್ರಿ ಹೋಟ್ಲುಗಳಿಗೂ ದನದ ಮಾಂಸ ಸಪ್ಲೈ ಆಗುತ್ತೆ ಅನ್ನೋದೊಂದು ಗುಮಾನಿ ಇದೆ. ಕಡಿಮೆ ದುಡ್ಡಲ್ಲಿ ಸಿಗುತ್ತೆ ಅಂತ ತಗೊಂಡೋಗಿ ನಮ್ಮ ಜನಗಳಿಗೂ ನಮ್ಮ ಹಿಂದೂ ಜನಗಳಿಗೂ ತಿನ್ನಿಸ್ತಾ ಇದ್ದಾರೆ. ಇದನ್ನು ತಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಒಟ್ಟಾಗಿ ಇವತ್ತು ಪೊಲೀಸರ ಜೊತೆ ಓಡಿ ಬಂದು ಇಲ್ಲಿ ದಾಳಿ ಮಾಡಿ ಹಿಡ್ದಿದ್ದೀವಿ. ಈಗ ಇನ್ನು ಮುಂದಿನ ಕಾರ್ಯಾಚರಣೆ ಪೊಲೀಸವ್ರು ಮಾಡ್ತಾರೆ. ಇದನ್ನು ಪೊಲೀಸವರು ಇನ್ನು ಮುಂದೆ ಯಾವತ್ತೂ ಈ ರೀತಿ ಗೋಹತ್ಯೆ ಆಗದಂತೆ ಪಾಂಡವಪುರದಲ್ಲಿ, ಆಮೇಲೆ ನಮ್ಮ ಸುತ್ತಮುತ್ತ ಗೋವುಗಳ ಕಳ್ಳತನ ಆಗದಂತೆ ತಡಿಬೇಕು ಅಂತ ನಾವು ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹಾಕ್ತಾ ಇದ್ದೀವಿ.
ದಾಳಿ ವೇಳೆ ಬಜರಂಗ ದಳದ ಅಧ್ಯಕ್ಷರಾದ ಕಮರೇಶ್, ಸಂಚಾಲಕರಾದ ಕೇಶವ, ಮುಖಂಡರಾದ ಶಾಂತಿಪ್ರಸಾದ್, ಬಾಲು, ಸಂದೀಪ್, ಭರತ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.